4. ರವೀಂದ್ರ ಭಾರತಿ ಸಂಗ್ರಹಾಲಯ. ವೆಂಕಟೇಶ ಮಾಚಕನೂರ. ರವೀಂದ್ರನಾಥ ಠಾಗೋರ್ ಅವರು ನಮ್ಮ ದೇಶದ ಪ್ರಸಿದ್ಧ ಬಂಗಾಲಿ ಕವಿ, ಗುರುದೇವ ಎಂದು ಗೌರವಪೂರ್ವಕವಾಗಿ ದೇಶದ ಜನರಿಂದ ಗೌರವಿಸಲ್ಪಟ್ಟ ರವೀಂದ್ರರು, ಯುರೋಪ್ ಹೊರಗಡೆ ಪ್ರಥಮ ಬಾರಿಗೆ 1913ರಲ್ಲಿ ನೊಬೆಲ್ ಪಾರಿತೋಷಕ ತಂದುಕೊಟ್ಟ ಕವಿ. ಅವರದು ಬಹುಮುಖ ವ್ಯಕ್ತಿತ್ವ. ಕವಿಯಾಗಿ, ಕತೆಗಾರರಾಗಿ, ಕಾದಂಬರಿಕಾರರಾಗಿ, ಸಂಗೀತಗಾರರಾಗಿ, ಚಿತ್ರ ಕಲಾವಿದರಾಗಿ ರವೀಂದ್ರರು ಕೇವಲ ಬಂಗಾಲಿ ಭಾಷೆಗಷ್ಟೇ ಅಲ್ಲ, ಭಾರತದ ಎಲ್ಲ ಭಾಷೆಗಳು, ಭವ್ಯ ಭಾರತದ ಪರಂಪರೆಗೆ ಘನತೆ, ಗೌರವವನ್ನು ತಂದುಕೊಟ್ಟವರು. ನೊಬೆಲ್ ಪಾರಿತೋಷಕ ವಿಜೇತ ಅವರ ಕೃತಿ ಗೀತಾಂಜಲಿ, ಪಾಶ್ಚಿಮಾತ್ಯ ಜಗತ್ತು ಭಾರತದ ಕಡೆ ಹೊರಳಿ ನೋಡುವಂತೆ ಮಾಡಿತು. ಅದು ಭಾರತಕ್ಕೆ ಸಾಂಸ್ಕೃತಿಕ ಜಗತ್ತಿನಲ್ಲಿ ಸ್ಥಾನ ಕಲ್ಪಿಸಿಕೊಟ್ಟಿತು. ಆಂಗ್ಲರ ಗುಲಾಮಗಿರಿ ಅಡಿ ದೇಶ ನರಳುತ್ತಿದ್ದಾಗ ಸ್ವಾಮಿ ವಿವೇಕಾನಂದರು ಜಾಗತಿಕ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ಭಾರತವು ಹೆಮ್ಮೆಪಡುವಂತೆ ಮಾಡಿದ ನಂತರ ಠಾಗೋರರಿಗೆ ನೋಬೆಲ್ ಪಾರಿತೋಷಕ ದೊರೆತದ್ದು ಮತ್ತೊಂದು ಅಪರೂಪದ ಘಟನೆಯಾಗಿ ಭಾರತದ ಗೌರವವನ್ನು ಹೆಚ್ಚಿಸಿತು. ನಂತರ ಅನೇಕ ವರ್ಷಗಳವರೆಗೆ ಠಾಗೋರವರು ಜಗತ್ತಿಗೆ ಭಾರತದ ಸಾಂಸ್ಕೃತಿಕ ರಾಯಭಾರಿಯಾಗಿ ಉಳಿದರು. ಅವರು ಯುರೋಪ್, ಅಮೆರಿಕ, ಏಷಿಯಾದ ಅನೇಕ ದೇಶಗಳಿಗೆ ಹಲವಾರು ಬಾರಿ ಹೋಗಿ ಬಂದು, ಆ ದೇಶಗಳ ಗಣ್ಯವ್ಯಕ್ತಿಗಳು, ಸಂಘಸಂಸ್ಥೆಗಳೊಂದಿಗೆ ಆತ್ಮೀಯ ಸಂಬಂಧವನ್ನು ಹೊಂದಿದವರಾಗಿದ್ದರು. ಅವರ ಮಾನವೀಯ ಚಿಂತನೆಗಳು, ಆಳವಾದ ಆಧ್ಯಾತ್ಮಿಕ ಒಳನೋಟ ಪಾಶ್ಚಿಮಾತ್ಯರನ್ನು ಬಹಳ ಪ್ರಭಾವಿಸಿದವು. ಒಬ್ಬ ವ್ಯಕ್ತಿ ನೈಜ ಭಾರತೀಯನಾಗಿದ್ದರೆ ಅವನು ಜಗತ್ತಿನ ನೈಜ ಪ್ರಜೆಯಾಗಿರಲು ಸಾಧ್ಯ ಎಂಬುದನ್ನು ಅವರು ತಮ್ಮ ವೈಯಕ್ತಿಕ ಜೀವನ ವಿಧಾನದಿಂದ ತೋರಿಸಿಕೊಟ್ಟರು. ಅವರು ಜಗತ್ತಿನ ದೊಡ್ಡ ಕವಿಗಳ ಸಾಲಿನಲ್ಲಿ ನಿಲ್ಲುತ್ತಾರೆ. ಬರೀ ಕವಿ ಮಾತ್ರ ಅಲ್ಲ, ಅವರು ಪೌರ್ವಾತ್ಯ ಜಗತ್ತಿನ ಸಂತನಾಗಿ, ಋಷಿಯಾಗಿ, ಪ್ರವಾದಿಯಾಗಿ ಕೂಡ ಕಂಡುಬರುವುದಾಗಿ ಅಭಿಪ್ರಾಯಪಡಲಾಗಿದೆ. ಅವರನ್ನು ಓರ್ವ ಪರಿಪೂರ್ಣ ಮಾನವನೆಂದು ಬಣ್ಣಿಸಲಾಗಿದೆ. ರವೀಂದ್ರನಾಥ ಠಾಗೋರ್ ಅವರ ಸೃಜನಶೀಲತೆ ಬಹುಮುಖವಾದುದು. ಅವರು ಕವಿತೆ, ನಾಟಕ, ಮಕ್ಕಳ ಸಾಹಿತ್ಯ, ಮಕ್ಕಳಿಗಾಗಿ ಪಠ್ಯರಚನೆ, ಪ್ರಬಂಧಗಳು, ಇತಿಹಾಸ, ವಿಜ್ಞಾನ, ದೇಶದ ಸಾಮಾಜಿಕ, ರಾಜಕೀಯ ಸ್ಥಿತಿಗತಿ ಕುರಿತು ಬರಹಗಳು, ಧರ್ಮ, ತತ್ವಜ್ಞಾನ ಕುರಿತು ಚಿಂತನೆಗಳು, ಅವರು ಮುಟ್ಟದ ಕ್ಷೇತ್ರವೇ ಇಲ್ಲ.
ಸಂಗೀತಕಾರರಾಗಿ, ನಾಟಕಕಾರರಾಗಿ, ಓರ್ವ ಮೇರುಮಟ್ಟದ ವರ್ಣಚಿತ್ರ ಕಲಾವಿದರಾಗಿ ಅವರ ಸಾಧನೆ ಅಪೂರ್ವವಾದುದು. ಬಂಗಾಲಿ ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರಕ್ಕೆ ಅವರು ತಿರುವು ನೀಡಿದರು. ಆ ಮೂಲಕ ರವೀಂದ್ರರು ಇತರ ದೇಶಿ ಭಾಷೆಗಳನ್ನು ಪ್ರಭಾವಿಸಿದರು. ರವೀಂದ್ರರ ಕುರಿತು ವರಕವಿ ದ. ರಾ. ಬೇಂದ್ರೆಯವರ ನುಡಿ ನಮನ. ನುಡಿದು ಬೇಸತ್ತಾಗ ಒಂದು ದುಡಿದುಡಿದು ಸತ್ತಾಗ ಜನಕ ಹಿಗ್ಗಿನ ಹಾಡು ನೀಡಾಂವ ನಿನ್ನಾಂಗ ಆಡಾಕ, ನಿನ್ನಾಂಗ ಹಾಡಾಕ ಪಡೆದು ಬಂದವ ಬೇಕೋ ಗುರುದೇವಾ. ಮೂಡಲಕ ಮೂಡೀದಿ ಪಡುವಲಕ ಓಡೀದಿ ದಿಕ್ಕೆಲ್ಲ ಕೂಡಿದಿ ಗುರುದೇವಾ. ಹಾಡಿ ಹಣ್ಣಾದಿ ನೀ, ಜಗದ ಕಣ್ಣಾದಿ ನೀ ದುಡಿದು ಸಣ್ಣಾದಿ ನೀ ಗುರುದೇವಾ. ರವೀಂದ್ರರು ದೊಡ್ಡ ಶಿಕ್ಷಣ ತಜ್ಞರಾಗಿದ್ದರು. ಆ ಕ್ಷೇತ್ರದಲ್ಲಿ ಅವರು ಹಲವಾರು ಪ್ರಯೋಗಗಳನ್ನು ಮಾಡಿದರು. ಸ್ವತಃ ಅವರ ಕಲಿಕೆ ಕೂಡ ಒಂದು ರೀತಿಯ ಪ್ರಯೋಗದಂತಿತ್ತು. ಅಪಾರ ಓದು ಮತ್ತು ತಿರುಗಾಟ ಅವರ ವ್ಯಕ್ತಿತ್ವವನ್ನು ರೂಪಿಸಿದವು. ಶಾಂತಿನಿಕೇತನದ ವಿಶ್ವಭಾರತಿ ಅವರ ಕನಸಿನ ಕೂಸು. ಅದೊಂದು ಗೋಡೆರಹಿತ ತೆರೆದ ವಿಶ್ವವಿದ್ಯಾಲಯ. ನೊಬೆಲ್ ಪಾರಿತೋಷಕದಿಂದ ಬಂದ ಹಣದಿಂದ ಅವರು 1921ರಲ್ಲಿ ವಿಶ್ವಭಾರತಿ ಕಾಲೇಜನ್ನು ಆರಂಭಿಸಿದರು. ಅದು ಮುಂದೆ 1951ರಲ್ಲಿ ವಿಶ್ವವಿದ್ಯಾಲಯವಾಗಿ ಮಾರ್ಪಟ್ಟಿತು. ಶಾಂತಿನಿಕೇತನ ಪರ್ಯಾಯ ಶಿಕ್ಷಣ ಮತ್ತು ಹಳ್ಳಿಗಳ ಪುನರ್ನಿಮರ್ಾಣದ ವಿಷಯಗಳಿಗೆ ಆದ್ಯತೆ ನೀಡಿತು. ಸತ್ಯಜೀತ್ ರೇ, ಅಮಾರ್ತ್ಯ ಸೇನ್ ಮುಂತಾದ ದಿಗ್ಗಜರು ಅಲ್ಲಿ ಓದಿದವರು. ಸ್ವಾತಂತ್ರ್ಯ ಕಾಲಕ್ಕೆ ಅದು ಹಲವಾರು ಚಿಂತನೆ, ಚಟುವಟಿಕೆಗಳ ಕೇಂದ್ರವಾಗಿತ್ತು. ಟ್ಯಾಗೋರರು ದೇಶ ವಿದೇಶಗಳ ಸಂಘ ಸಂಸ್ಥೆಗಳಲ್ಲಿ ನೀಡಿದ ಉಪನ್ಯಾಸಗಳು ಅನೇಕ. ಶಿಕ್ಷಣ, ರಾಷ್ಟ್ರೀಯತೆ, ಕಲೆ, ಸಾಹಿತ್ಯ, ಗ್ರಾಮೀಣ ಅಭಿವೃದ್ಧಿ, ಅಧ್ಯಾತ್ಮ ವಿವಿಧ ವಿಷಯಗಳ ಕುರಿತು ಅವರ ಉಪನ್ಯಾಸಗಳನ್ನು ಕೇಳಲು ಎಲ್ಲ ವರ್ಗದ ಜನ ಸೇರುತ್ತಿದ್ದರು. ಭಾರತದ ವಿದ್ಯಾರ್ಥಿಗಳು ವಿದೇಶಿ ಭಾಷೆಗಳನ್ನು ಕಲಿಯಬೇಕು. ಆದರೆ ಶಿಕ್ಷಣ ಮಾತೃಭಾಷೆಯಲ್ಲಿಯೇ ಎರಡು.
For the proper irrigation of learning, a foreign language cannot be the right medium.
ಸಂಗೀತ ಮತ್ತು ಕಲೆ, ಶಿಕ್ಷಣ ಮತ್ತು ಜೀವನದ ಭಾಗವಾಗಿರಬೇಕೆಂದು ಅವರ ನಿಲುವು ಆಗಿತ್ತು.
ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಗಾಂಧೀಜಿಯವರೊಂದಿಗೆ ಹಲವಾರು ವಿಷಯಗಳಲ್ಲಿ ಅವರು ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದರೂ ಗಾಂಧೀಜಿಯವರ ಕುರಿತು ಅವರಿಗೆ ಅಪಾರ ಗೌರವವಿತ್ತು. ಅವರ ಮಧ್ಯ ಪರಸ್ಪರ ಆದರ ಅಭಿಮಾನ ಇತ್ತು. ದಾಸ್ಯದಿಂದ ಬಳಲುತ್ತಿದ್ದ ಭಾರತದ ಜನಸಮೂಹಕ್ಕೆ ಗಾಂಧೀಜಿ ದಾರಿದೀಪವಾದರು. ಅಂತೆಯೇ ಅವರು ಮಹಾತ್ಮ ಆದರು ಎಂದು ಠಾಗೋರ್ ಗಾಂಧೀಜಿ ಕುರಿತು ಗೌರವ ಸಲ್ಲಿಸಿದ್ದಾರೆ. 1883ರಲ್ಲಿ ತಮ್ಮ 22ನೇ ವಯಸ್ಸಿನಲ್ಲಿ ಠಾಗೋರ್ ಕೆಲದಿನಗಳನ್ನು ಕರ್ನಾಟಕದ ಕಾರವಾರದಲ್ಲಿ ಕಳೆದರೆಂಬುದು ವಿಶೇಷ. ಆಗ ಅವರ ಹಿರಿಯ ಸಹೋದರ ಸತ್ಯೇಂದ್ರನಾಥ ಕಾರವಾರದಲ್ಲಿ ನ್ಯಾಯಾಧೀಶರಾಗಿರುತ್ತಾರೆ. ಕಾರವಾರದಲ್ಲಿ ಅವರು ಪ್ರಕೃತಿತೀರ ಪ್ರತಿರೋಧ ಎಂಬ ಗೀತನಾಟಕವನ್ನು ರಚಿಸುತ್ತಾರೆ. ಕಾರವಾರದ ಕರಾವಳಿ ತೀರ ಠಾಗೋರ್ ಅವರಿಗೆ ಬಹಳ ಪ್ರಿಯವಾಗಿತ್ತು. ಠಾಗೋರರು 1919 ಮತ್ತು 1922ರಲ್ಲಿ ಬೆಂಗಳೂರು, ಮೈಸೂರಿಗೂ ಭೇಟಿ ನೀಡಿದ್ದರು. 1922ರಲ್ಲಿ ಬೆಂಗಳೂರಿಗೆ ತೆರಳುವಾಗ ಧಾರವಾಡ ರೈಲು ನಿಲ್ದಾಣದಲ್ಲಿ ಸ್ವಲ್ಪ ಹೊತ್ತು ಠಾಗೋರರು ವಿಶ್ರಮಿಸಿದ್ದರು. ದ. ರಾ. ಬೇಂದ್ರೆಯವರು ಕೆಲ ಸಂಗಾತಿಗಳೊಂದಿಗೆ ಠಾಗೋರನ್ನು ಆಗ ಭೇಟಿ ಮಾಡಿದ್ದರು. ಆ ಕುರಿತು ಒಂದು ನೆನಪಿನ ಸ್ಮಾರಕ ಧಾರವಾಡ ರೈಲು ನಿಲ್ದಾಣದ ಪಶ್ಚಿಮ ಭಾಗದಲ್ಲಿದೆ. ದೇಶಕ್ಕೆ ಜನ ಗಣ ಮನ ರಾಷ್ಟ್ರಗೀತೆಯನ್ನು ನೀಡಿದ ರವೀಂದ್ರರ ಕುರಿತು ಕೆಲವು ಮಾತುಗಳಿವು. ಬಾಂಗ್ಲಾ ದೇಶದ ರಾಷ್ಟ್ರಗೀತೆ ಆಮೋರ್ ಶೋನಾರ್ ಬಾಂಗ್ಲಾ ಕೂಡ ರವೀಂದ್ರರ ರಚನೆ. ಕೋಲ್ಕತ್ತದಲ್ಲಿರುವ ರವೀಂದ್ರ ಭಾರತಿ ಮ್ಯೂಸಿಯಂ ನೋಡಲು ಹೋಗುವ ಮೊದಲು ಕವಿವರ್ಯರ ಕುರಿತು ಸ್ವಲ್ಪ ಪರಿಚಯ ನೀಡಿದೆ. ರವೀಂದ್ರರ ಕುರಿತು ಯಾರಿಗೆ ಗೊತ್ತಿಲ್ಲ? ಬಂಗಾಲ, ಅದರಲ್ಲೂ ಕೋಲ್ಕತ್ತ ದೇಶಕ್ಕೆ ಅನೇಕ ಮಹನೀಯರನ್ನು ನೀಡಿದೆ. ದೇಶದ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ರಂಗವನ್ನು ಬಲವಾಗಿ ಪ್ರಭಾವಿಸಿದ ಮತ್ತು ದೇಶದ ಸ್ವಾತಂತ್ರ್ಯ, ಸಾಮಾಜಿಕ, ಧಾರ್ಮಿಕ ಪರಿವರ್ತನೆಗೆ ನಾಂದಿ ಹಾಡಿದ ನಾಡು ಬಂಗಾಲ. ಅದರ ಕೇಂದ್ರಬಿಂದು ಕೋಲ್ಕತ್ತ ಎಷ್ಟೊಂದು ಪುತ್ರ ರತ್ನರನ್ನು ದೇಶಕ್ಕೆ ನೀಡಿತು. ಅಂತೆಯೇ ದೇಶದ ಪುನರುತ್ಥಾನ ಬಂಗಾಲದಿಂದಲೇ ಆರಂಭಗೊಂಡಿತೆಂದು ಹೇಳಬಹುದು. ರಾಜಾರಾಮ ಮೋಹನರಾಯರು 1828ರಲ್ಲಿ ಆರಂಭಿಸಿದ ಬ್ರಹ್ಮ ಸಮಾಜ, ರವೀಂದ್ರನಾಥ ಟ್ಯಾಗೋರರ ಅಜ್ಜ, ದ್ವಾರಕಾನಾಥ ಠಾಗೋರ್ರ ತಂದೆ ದೇವೇಂದ್ರನಾಥ ಠಾಗೋರ್, ನಂತರ ಕೇಶವಚಂದ್ರ ಸೇನರ ನೇತೃತ್ವದಲ್ಲಿ ಮುಂದುವರಿದು ಹಲವಾರು ಸಾಮಾಜಿಕ, ಧಾರ್ಮಿಕ ಸುಧಾರಣೆಗಳಿಗೆ ಕಾರಣವಾಯಿತು.
ಜೋರಾಸಾಂಕೊ ಠಾಕೂರಬಾರಿ ಎಂಬುದು ಠಾಗೋರ್ ಮನೆತನದ ಕೌಟುಂಬಿಕ ಪೂರ್ವಾರ್ಜಿತ ಮನೆ. ನಮ್ಮ ವಾಡೆಗಳು ಇದ್ದಂತೆ. ಬಹಳ ವಿಶಾಲವಾದ ಸುಂದರ ಮನೆ. ಠಾಗೋರ್ರ ಮನೆತನ ಬಹಳ ಸಿರಿವಂತ ಹಿನ್ನೆಲೆಯುಳ್ಳದ್ದು. ರವೀಂದ್ರರ ಅಜ್ಜ ಬಂಗಾಲ ಮತ್ತು ಇಂದಿನ ಬಾಂಗ್ಲಾದೇಶ, ಒಡಿಶಾದಲ್ಲೂ ಆಸ್ತಿ ಹೊಂದಿದ್ದರು. ಉತ್ತರ ಕೋಲ್ಕತ್ತಾದ ರವೀಂದ್ರ ಭಾರತಿ ವಿಶ್ವವಿದ್ಯಾಲಯದ ಭಾಗವಾಗಿ ಅದರ ಆವರಣದಲ್ಲಿರುವ ಠಾಗೋರ್ರ ಪಿತ್ರಾರ್ಜಿತ ಮನೆ ಬಹಳ ವಿಶಾಲವಾದ ಮನೆ. ಪ್ರಾಂಗಣವನ್ನು ಹೊಂದಿದ್ದು. ರವೀಂದ್ರನಾಥ ಠಾಗೋರರು ದೇವೇಂದ್ರನಾಥ ಠಾಗೋರರ 14ನೆಯ ಮಗುವಾಗಿ ಜನ್ಮತಾಳಿದ್ದು, ಬಹಳ ವರ್ಷಗಳನ್ನು ಕಳೆದದ್ದು. ನಂತರ ಮರಣ ಹೊಂದಿದ್ದು ಇದೇ ಮನೆಯಲ್ಲಿ. ಮಹರ್ಷಿ ಭವನ ಎಂದು ಈಗ ಕರೆಯಲಾಗುವ ಈ ವಿಶಾಲ ಅರಮನೆಯಂತಹ ನಿವಾಸದ ಕೆಲಭಾಗವನ್ನು ರವೀಂದ್ರರು ಕಟ್ಟಿಸಿದರಂತೆ. 1961ರಿಂದ ರವೀಂದ್ರ ಭಾರತಿ ವಿಶ್ವವಿದ್ಯಾಲಯ ಇದರ ಒಂದು ಭಾಗದಲ್ಲಿದ್ದರೆ, ಮತ್ತೊಂದು ಭಾಗದಲ್ಲಿ ರವೀಂದ್ರ ಭಾರತಿ ಮ್ಯೂಸಿಯಂ ಇದೆ. 1897ರಲ್ಲಿ ರವೀಂದ್ರರ ತಂದೆ ದೇವೇಂದ್ರನಾಥರು ಜೋರಾಸಾಂಕೊದ ವಾಯುವ್ಯ ಭಾಗದ ನಿವೇಶನವನ್ನು ರವೀಂದ್ರರಿಗೆ ಉಡುಗೊರೆಯಾಗಿ ನೀಡಿದರು ಮತ್ತು ಮನೆ ಕಟ್ಟಲು ಧನಸಹಾಯವನ್ನು ಮಾಡಿದರು. ಅದರಂತೆ 22,598 ರೂಪಾಯಿಗಳಲ್ಲಿ ರವೀಂದ್ರರು ಮನೆ ನಿರ್ಮಾಣ ಮಾಡಿ 1901ರಲ್ಲಿ ಗೃಹಪ್ರವೇಶ ಮಾಡಿದರು. ಅರಮನೆಗೆ ಲಾಲಬರಿ ಎಂದು ಕರೆಯಲಾಗುತ್ತಿತ್ತು. ನಂತರ ಅದಕ್ಕೆ ವಿಚಿತ್ರ ಭವನ ಎಂದು ಮರುನಾಮಕರಣ ಮಾಡಲಾಯಿತು. ಆದರೆ ಮೂಲ ಮಹರ್ಷಿಭವನ ನಿರ್ಮಾಣಗೊಂಡಿದ್ದು 1784ರಲ್ಲಿ, ರವೀಂದ್ರರ ತಂದೆ ದೇವೇಂದ್ರನಾಥ ಠಾಗೋರ್ ಹೆಸರಿನಲ್ಲಿ ಇದು. 1961ರಲ್ಲಿ ಜವಾಹರಲಾಲ ನೆಹರು ಅವರಿಂದ ರವೀಂದ್ರ ಭಾರತಿ ಮ್ಯೂಸಿಯಂ ಉದ್ಘಾಟಿಸಲ್ಪಟ್ಟಿದೆ. ಪ್ರವೇಶ ದ್ವಾರದ ಮೂಲಕ ಸ್ವಲ್ಪ ಒಳಗೆ ಹೋದರೆ ವಿಶಾಲ ಅಂಗಳ, ಎದುರಿಗೆ ಒಂದಸ್ತಿನ ಕೆಂಪು ಕಟ್ಟಡ, ಎತ್ತರದ ವೃಕ್ಷಗಳು. ಹೂದೋಟ, ಹುಲ್ಲು ಹಾಸಿನ ಹಸಿರು ಮನ ಸೆಳೆಯುತ್ತದೆ. ಕಟ್ಟಡದ ಎದುರಿಗೆ ರವೀಂದ್ರನಾಥ ಟ್ಯಾಗೋರ್ರ ಸ್ಥಾಪಿತ ಪ್ರತಿಮೆ ಗಮನ ಸೆಳೆಯುತ್ತದೆ. ಮ್ಯೂಸಿಯಂ ಪ್ರದೇಶ ಟಿಕೆಟ್ ಪಡೆದು ಫೋಟೋ ಸಲುವಾಗಿ ಪ್ರತ್ಯೇಕ ಟಿಕೆಟ್ ಪಡೆದು ಭವನದ ಹೊರಾಂಗಣದಲ್ಲಿ ಫೋಟೋ ತೆಗೆಯಬಹುದಾಗಿದೆ. ಮ್ಯೂಸಿಯಂ ಒಳಗಡೆ ಫೋಟೋ ತೆಗೆಯಲು ಅನುಮತಿ.
ರವೀಂದ್ರರಿಗೆ ಉಡುಗೊರೆಯಾಗಿ ನೀಡಿದರು ಮತ್ತು ಮನೆಕಟ್ಟಲು ಧನಸಹಾಯವನ್ನು ಮಾಡಿದರು. ಅದರಂತೆ 22,598 ರೂಪಾಯಿಗಳಲ್ಲಿ ರವೀಂದ್ರರು ಮನೆ ನಿರ್ಮಾಣ ಮಾಡಿ 1901ರಲ್ಲಿ ಗೃಹಪ್ರವೇಶ ಮಾಡಿದರು. ಅರಮನೆಗೆ ಲಾಲಬರಿ ಎಂದು ಕರೆಯಲಾಗುತ್ತಿತ್ತು. ನಂತರ ಅದಕ್ಕೆ ವಿಚಿತ್ರ ಭವನ ಎಂದು ಮರುನಾಮಕರಣ ಮಾಡಲಾಯಿತು. ಆದರೆ ಮೂಲ ಮಹರ್ಷಿಭವನ ನಿರ್ಮಾಣಗೊಂಡಿದ್ದು 1784ರಲ್ಲಿ. ರವೀಂದ್ರರ ತಂದೆ ದೇವೇಂದ್ರನಾಥ ಠಾಗೋರ್ ಹೆಸರಿನಲ್ಲಿ ಇದು ಮಹರ್ಷಿ ಭವನ ಎಂದು ಕರೆಯಲ್ಪಟ್ಟರೂ ಠಾಗೋರ್ ಬಾರಿ ಎಂದೇ ಇದು ಜನಪ್ರಿಯ. ಪಶ್ಚಿಮ ಬಂಗಾಲದ ಸಾಂಸ್ಕೃತಿಕ ಲೋಕದಲ್ಲಿ ಟ್ಯಾಗೋರ ಮನೆತನದ ಪಾತ್ರ ತುಂಬ ಮಹತ್ವದ್ದು. ಮೊದಲ ಮಹಡಿಯಲ್ಲಿರುವ ವಸ್ತುಸಂಗ್ರಹಾಲಯದ ಪ್ರದರ್ಶನ ಗ್ಯಾಲರಿಗಳು ಹಾಗೂ ರವೀಂದ್ರರ ವಾಸದ ಭಾಗ ಅವರು ಬಳಸಿದ ವಸ್ತು, ಪರಿಕರಗಳು ಅವರ ಭವ್ಯ ಮತ್ತು ದೀರ್ಘ ಜೀವನದ ಚಿತ್ರಣವನ್ನು ಅನಾವರಣಗೊಳಿಸುತ್ತವೆ. ಠಾಗೋರ್ ಸಂಗೀತ ಮತ್ತು ಗೀತೆಗಳ ಹಿನ್ನೆಲೆ ವಸ್ತುಸಂಗ್ರಹಾಲಯದ ವೀಕ್ಷಣೆ ಉದ್ದಕ್ಕೂ ಕೇಳಿಬರುತ್ತದೆ. 19ನೇ ಶತಮಾನದ ಬಂಗಾಲದ ಚರಿತ್ರೆ ಬಿಂಬಿಸುವ ಚಿತ್ರಗಳು, ಆ ಕಾಲದ ಗಣ್ಯವ್ಯಕ್ತಿಗಳು, ಅವರ ಜೀವನ ಸಾಧನೆ ಕುರಿತು ಪ್ರದರ್ಶನ ಗ್ಯಾಲರಿಗಳು ಒಂದು ಕಡೆಗಿದ್ದರೆ, ಠಾಗೋರ್ರವರ ದೇಶ ವಿದೇಶಗಳ ಗಣ್ಯರೊಂದಿಗಿನ ಭೇಟಿ ಸಂಪರ್ಕ ಕುರಿತು ಚಿತ್ರ ಪ್ರದರ್ಶನ ಮತ್ತೊಂದು ಕಡೆ ಇವೆ. ಗಾಂಧೀಜಿ, ನೆಹರು, ಐನ್ಸ್ಟೈನ್ ಮುಂತಾದ ದಿಗ್ಗಜರೊಂದಿಗಿನ ಫೋಟೋ ಪ್ರದರ್ಶನಗಳಿವೆ. ಶಾಂತಿನಿಕೇತನ ಚಿತ್ರಗಳಿವೆ. ಮುಖ್ಯವಾಗಿ ರವೀಂದ್ರನಾಥ ಠಾಗೋರ್ರವರ ಪೇಂಟಿಂಗ್ಸ್ಗಳ ದೊಡ್ಡ ಪ್ರದರ್ಶನ ಇದೆ. ಅದರೊಂದಿಗೆ ಬಂಗಾಲ ಸ್ಕೂಲ್ ಆಫ್ ಆರ್ಟ್ ಕಲಾಕೃತಿಗಳು, ಆಂಗ್ಲೋ ಇಂಡಿಯನ್ ಸ್ಕೂಲ್ ಆಫ್ ಆರ್ಟ್ನ ಕಲಾಕೃತಿಗಳ ಪ್ರದರ್ಶನ ಗಮನ ಸೆಳೆಯುತ್ತವೆ. ಠಾಗೋರ್ರವರು ಪಾಶ್ಚಿಮಾತ್ಯ ಮತ್ತು ಪೌರ್ವಾತ್ಯ ದೇಶಗಳ ಕಲಾಕಾರರೊಂದಿಗೆ ಸತತ ಸಂಪರ್ಕದಲ್ಲಿದ್ದರು. ಆ ದೇಶಗಳಿಗೆ ಹಲವಾರು ಬಾರಿ ಹೋಗಿ ಬಂದವರಾಗಿದ್ದರು. ಹೀಗಾಗಿ ಜಪಾನ್, ಚೀನಾ, ಅಮೆರಿಕ, ಹಂಗೇರಿ ದೇಶಗಳ ಕಲಾಕಾರರ ಗ್ಯಾಲರಿಗಳಿವೆ. ಠಾಗೋರ್ರವರು ಆ ದೇಶಗಳಿಗೆ ಭೇಟಿ ನೀಡಿದ, ಸಂಘ ಸಂಸ್ಥೆಗಳಲ್ಲಿ ಉಪನ್ಯಾಸ ನೀಡಿದ, ಅವರಿಗೆ ಸಂದ ಗೌರವ, ಸನ್ಮಾನಗಳ ಕುರಿತು ಅನೇಕ ಫೋಟೋ ಪ್ರದರ್ಶನಗಳು ಗಮನ ಸೆಳೆಯುತ್ತವೆ. ಬಂಗಾಲ ಠಾಗೋರ್ರನ್ನು ಗೌರವಿಸಿತು. ಆರಾಧಿಸಿತು. ಅವರ ನಾಟಕಗಳನ್ನು ಅಭಿನಯಿಸಿತು. ಅವರ ಕಾವ್ಯ ಗಾಯನ ನಡೆಯಿತು.
ಅವರ ಸಾಹಿತ್ಯದ ಓದನ್ನು ಈವರೆಗೂ ಮಾಡುತ್ತಲೇ ಇದೆ. ಬಂಗಾಲದ ಸಾಂಸ್ಕೃತಿಕ ಲೋಕದ ಮೇಲೆ ಅವರ ಅಚ್ಚಳಿಯದ ಪ್ರಭಾವ ಇದೆ. ಅಂತೆಯೇ ಅವರ ಹೆಸರಿನಲ್ಲಿ ಹಲವಾರು ವಿಶ್ವವಿದ್ಯಾಲಯಗಳು, ವಸ್ತುಸಂಗ್ರಹಾಲಯಗಳು ಬಂಗಾಲ ಮತ್ತು ಬಾಂಗ್ಲಾದೇಶಗಳಲ್ಲಿ ರಾರಾಜಿಸುತ್ತಿವೆ. ಠಾಗೋರ್ರು ರಚಿಸಿದ ಒಟ್ಟು ಸಾಹಿತ್ಯ ಸುಮಾರು 16,000 ಪುಟಗಳಷ್ಟಿದೆ ಎಂದು ಹೇಳಲಾಗಿದೆ. ಆವರೇ ರಚಿಸಿ ರಾಗ ಸಂಯೋಜಿಸಿದ ಕೀರ್ತನೆಗಳು ಸುಮಾರು 2,000 ದಷ್ಟಿವೆ. ಠಾಗೋರ್ರ ಗಾಯನ, ಸಂಗೀತ ಬಂಗಾಲದಲ್ಲಿ ಪ್ರವಾಸ ಮಾಡುವಾಗ ಅಲ್ಲಲ್ಲಿ ಕಿವಿ ಮೇಲೆ ಬೀಳುತ್ತಲೇ ಇರುತ್ತದೆ. ಬಂಗಾಲಿ ಸಾಹಿತ್ಯ, ಸಂಗೀತ, ಕಲೆ, ನಾಟಕಗಳಿಗೆ ಅವರು ನವಿರಾದ ರೂಪ ನೀಡಿದರು. ಬಂಗಾಲಿ ವಸ್ತುಸಂಗ್ರಹಾಲಯದ ಬಹಳ ಮನಮಿಡಿವ ಭಾಗ ಅವರು ತಮ್ಮ ಕೊನೆಯ ದಿನಗಳನ್ನು ಕಳೆದ ಕೊಠಡಿ. ಅನಾರೋಗ್ಯದಿಂದ ಅವರು ಹಾಸಿಗೆ ಹಿಡಿದು ಕೊನೆ ದಿನಗಳನ್ನು ಕಳೆದಿದ್ದು, ಕೊನೆಯ ಕ್ಷಣಗಳ ನೋಟ ಹಾಗೂ ಅವರು ತಮ್ಮ 80ನೆಯ ವಯಸ್ಸಿನಲ್ಲಿ ಆಗಸ್ಟ್ 7, 1941 ರಂದು ಕೊನೆಯುಸಿರೆಳೆದಾಗ ಅವರ ಶವಯಾತ್ರೆಗೆ ಇಡೀ ಕೋಲ್ಕತ್ತ ನಗರ ಸ್ತಬ್ಧಗೊಂಡು ನೆರೆದದ್ದು, ಕಂಬನಿ ಮಿಡಿದದ್ದು, ಪ್ರತಿಯೊಂದು ಮನಮುಟ್ಟುವಂತೆ ಇವೆ. ಹಲವಾರು ಕೊಠಡಿಗಳು, ಒಳಕೊಠಡಿಗಳು, ಊಟದ ಮನೆ, ಅಧ್ಯಯನ ಕೊಠಡಿಗಳು, ಒಟ್ಟಾರೆ ನಿವಾಸದ ವಿನ್ಯಾಸ ಬಹಳ ಅದ್ದೂರಿಯಾಗಿದೆ. ಮನೆಯ ಒಳಾಂಗಣದಲ್ಲಿ ನಾಟ್ಯ ಸಂಗೀತ, ವಿವಿಧ ಕಲೆಗಳ ಪ್ರದರ್ಶನಕ್ಕಾಗಿ ಪ್ರತ್ಯೇಕ ಸುಂದರ ಬಯಲು ರಂಗಮಂದಿರವೇ ಇದೆ. ಠಾಗೋರರ ನೆನಪನ್ನು ಹೊತ್ತು ನಿಂತ ಮಹರ್ಷಿ ಭವನ ಮನಸ್ಸಿಗೆ ಮುದ ನೀಡುತ್ತದೆ. ಅವರ ನೆನಪನ್ನು ಮನದಲ್ಲಿ ತುಂಬಿಕೊಂಡು, ಒಂದಿಷ್ಟು ಕ್ಯಾಮರಾದಲ್ಲಿ ಸೆರೆ ಹಿಡಿದು ಅಲ್ಲಿಂದ ನಿರ್ಗಮಿಸಿದೆವು. ಇಲ್ಲಿ ದಿನಾಲೂ ಸಂಜೆ ಧ್ವನಿ ಬೆಳಕಿನ ಕಾರ್ಯಕ್ರಮ ಕೂಡ ಇರುತ್ತದೆಂದು ಹೇಳಿದರು.